ಮೃಗಾಲಯದಲ್ಲಿ ಅನುಮಾನಾಸ್ಪದವಾದ ರೀತಿಯಲ್ಲಿ ಇಪ್ಪತ್ತೆಂಟು ಕೃಷ್ಣ ಮೃಗಗಳು ಸಾವನ್ನಪ್ಪಿವೆ. ಕಿತ್ತೂರು ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ಘಟನೆ ನಡೆದಿರುವಂಥದ್ದು. ಬೆಳಗಾವಿ ತಾಲೂಕಿನ ಭೂತರಾಮನಹಟ್ಟಿ ಗ್ರಾಮದಲ್ಲಿರುವ ಮೃಗಾಲಯ ಇದು. ಇಂದು ಒಂದೇ ದಿನ ಇಪ್ಪತ್ತು ಕೃಷ್ಣ ಮೃಗಗಳು ಸಾವನ್ನ ಅಪ್ಪಿವೆ. ಏಕಾಏಕಿ ಕೃಷ್ಣ ಮೃಗಗಳ ಸಾವಿನಿಂದ ನವೆಂಬರ್ ಹದಿಮೂರರಂದು ಎಂಟು ಕೃಷ್ಣ ಮೃಗಗಳು ಸಾವಾಗಿತ್ತು. ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ದಿಂದ ಸತ್ತಿರುವ ಶಂಕೆ ಕೂಡ ವ್ಯಕ್ತವಾಗಿತ್ತು. ಸ್ಥಳಕ್ಕೆ ಇದೀಗ ಎಸಿಎಫ್ ನಾಗರಾಜ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಎರಡು ದಿನದ ಹಿಂದೆ ಮೃತಪಟ್ಟ ಕೃಷ್ಣ ಮೃಗಗಳ ಮೃತದೇಹ ಲ್ಯಾಬ್ಗೆ ರವಾನೆ ಮಾಡಲಾಗಿದೆ. ವರದಿ ಬರುವ ಮುನ್ನವೇ ಮತ್ತೆ ಇಂದು ಇಪ್ಪತ್ತು ಸಾವು ಆಗಿದೆ. ಮರಣೋತ್ತರ ಪರೀಕ್ಷೆಗೆ ಸಿದ್ಧತೆ ನಡೆಸಿರುವಂತಹ ಅರಣ್ಯ ಇಲಾಖೆ ಅಧಿಕಾರಿಗಳು ಏಕಾಏಕಿಯಾಗಿ ಕಿತ್ತೂರು ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ನಡೆದಿರುವಂತಹ ಘಟನೆ ಇದು. ಇಪ್ಪತ್ತೆಂಟು ಕೃಷ್ಣ ಮೃಗಗಳು ಸಾವನ್ನಪ್ಪಿವೆ. ಈ ಹಿಂದೆ ನವೆಂಬರ್ ಹದಿಮೂರರಂದು ಎಂಟು ಮೃಗಗಳು ಸಾವನ್ನಪ್ಪಿದ್ದು, ಈಗ ಇಪ್ಪತ್ತು ಕೃಷ್ಣ ಮೃಗಗಳು ಮತ್ತೆ ಸಾವನ್ನಪ್ಪಿವೆ. ಇನ್ನು ಮರಣೋತ್ತರ ಪರೀಕ್ಷೆಗೆ ಸಿದ್ಧತೆಯನ್ನ ಕೂಡ ನಡೆಸಲಾಗಿದೆ. ವರದಿ ಬರುವ ಮುನ್ನವೇ ಮತ್ತೆ ಇಂದು ಇಪ್ಪತ್ತು ಸಾವಾಗಿರುವುದು ಸಾಕಷ್ಟು ಅನುಮಾನವನ್ನ ಸೃಷ್ಟಿ ಮಾಡಿದೆ. ಎರಡು ದಿನದ ಹಿಂದೆ ಸತ್ತಿರುವಂತಹ ಕೃಷ್ಣ ಮೃಗಗಳನ್ನ ಲ್ಯಾಬ್ಗೆ ಕಳಿಸಲಾಗಿತ್ತು. ಇನ್ನು ವರದಿ ಬರುವ ಮುನ್ನವೇ ಈಗ ಮತ್ತೆ ಇಪ್ಪತ್ತು ಸಾವಾಗಿರುವುದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ.